Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ತಮ್ನಿಲಲ್ಲಿ ನೋಡಿರ್ತೀರಾ. ಹೌದು, ಇವತ್ತೊಂದು ಒಳ್ಳೆ ಹೇರ್ ಮಾಸ್ಕ್ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಹೇರ್ ಮಾಸ್ಕಿಗೆ ನಾನು ಯಾಕೆ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂತ ಅನ್ಕೊಳ್ತಾ ಇದ್ದೀರಾ. ಸೊ ನನ್ನ ಮಗಂದು ಹೆಸರು ಕೊಡಿಸೋದಿಗೆ ನಾನು ಮಾಡ್ಕೊಂಡಿದ್ದಂತಹ ಹೇರ್ ಮಾಸ್ಕು. ಸೊ ನನಗಂತೂ ತುಂಬಾ ಇಷ್ಟ ಆಗಿದೆ. ನಿಮಗೇನಾದರೂ ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಥವಾ ಯಾವುದಾದ್ರೂ ಫಂಕ್ಷನ್ ಅಟೆಂಡ್ ಆಗಬೇಕು ಅಂತ ಹೇಳಿದರೆ ಈ ಹೇರ್ ಮಾಸ್ಕ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ನನಗಂತೂ ಫಂಕ್ಷನ್ಗೆ ಬಂದವರೆಲ್ಲ ಕೇಳ್ತಿದ್ರು, ಹೇರಿಗೆ ಏನು ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀರಾ ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀರಾ ಅಂತ. ಅಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇದು ನಾನು ಹೇರ್ ಮಾಸ್ಕಲ್ಲಿ ಇದೊಂದು ಒಳ್ಳೆ ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ಇದರಿಂದ Hair Straightening ಥರ ಕಾಣಿಸುತ್ತೆ, ಹಾಗೆಯೇ ನಿಮ್ಮ ಹೇರ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ನಿಮ್ಮ ಕೂದಲು ಉದುರೋದು ಕಮ್ಮಿ ಆಗುತ್ತೆ, ನಿಮಗೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಸೊ ಏನು ಹೇರ್ ಮಾಸ್ಕ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ವಿಡಿಯೋ ನೋಡ್ಕೊಬನ್ನಿ, ಕೊನೆಯಲ್ಲಿ ಸಿಗ್ತೀನಿ.
ಮೊದಲಿಗೆ ನಾನಿಲ್ಲಿ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಸೊ ನೀವು ನೋಡಿ ತೊಗೊಂಡು ಬನ್ನಿ, ತುಂಬ ಎಳೆದಿರೋದು ತೊಗೊಂಡು ಬನ್ನಿ, ಬಲ್ತಿರೋದು ತೊಗೊಂಡು ಬರಬೇಡಿ. ಇವಾಗ ನಾನು ಅದನ್ನು ಅದು ಮುಂದೆ ಮತ್ತು ಹಿಂದೆ ಏನಿದೆ ನೋಡಿ, ಮುಂದೆ ತುದಿ ಮತ್ತು ಹಿಂದೆ ತೊಟ್ಟು ಅಂತ ಹೇಳ್ತಾರಲ್ಲ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಬೇಕು. ನಾನಿವಾಗ ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ನನ್ನ ಕೂದಲು ತುಂಬ ಉದ್ದ ಉದ್ದ ಇರೋದ್ರಿಂದ ಅಷ್ಟು ಬೇಕಾಗುತ್ತೆ. ಸೊ ನಿಮಗೆ ನೋಡ್ಕೊಳ್ಳಿ, ನಿಮ್ಮ ಕೂದಲು ಎಷ್ಟು ಉದ್ದ ಇದೆ ಅನ್ನೋದ್ರ ಮೇಲೆ ನೀವು ಎಷ್ಟು ಬೇಕು ಅನ್ನೋದನ್ನ ತಗೊಳ್ಳಿ. ನನಗಂತೂ ಒಂದು ಹತ್ತರಿಂದ ಹನ್ನೆರಡಂತೂ ಬೇಕು. ಸೊ ನಾವು ಇವಾಗ ನೆಕ್ಸ್ಟ್ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಒಂದರಿಂದ ಒಂದೂವರೆ ಆಗೋಷ್ಟು ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಸೊ ನಾನು ಅಗೇನ್ ಹೇಳ್ದಾಗೆ ನಿಮಗೆ ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ನೀವು ತಗೊಳ್ಳಿ, ನೀರು ಹಾಕ್ಕೊಳ್ಳಿ. ಸೊ ನನ್ನ ಕೂದಲು ತುಂಬ ಉದ್ದ ಇರೋದ್ರಿಂದ ನನಗೆ ತುಂಬಾ ಬೇಕಾಗುತ್ತೆ. ಸೊ ಹಾಗಾಗಿ ನನ್ನ ಕೂದಲಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಅದು ನೀರು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ, ಸ್ಟವ್ ಮೇಲೆ ಇಟ್ಟಿದ್ದೀನಿ. ಏನು ಇದೇನು ಬೆಂಡೆಕಾಯಿನ ಕಟ್ ಮಾಡಿದ್ದೆ ನೋಡಿ, ಅದನ್ನು ನಾನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಚಪ್ಪೆ ಇದ್ದಾಗಲೇ, ಅಂದರೆ ತಣ್ಣಗಿದ್ದಾಗಲೇ ಸ್ಟವ್ ಮೇಲೆ ಇಟ್ಟಾಗಲೇ ಇದನ್ನು ಹಾಕ್ಕೊಳ್ಳಿ. ನೀರು ಬಿಸಿ ಆಗಬೇಕಾದ್ರೆ ಇದು ಕೂಡ ಬೇಗನೆ ಬಾಯ್ಲ್ ಆಗುತ್ತೆ, ಒಟ್ಟಿಗೆನೇ ಬಾಯ್ಲ್ ಆಗುತ್ತೆ. ಇವಾಗ ಇದನ್ನು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಯಾವ ರೀತಿ ಕುದಿಸ್ಕೋಬೇಕು ಅಂದರೆ ಈಗ ನಾನು ತೋರಿಸ್ತೀನಿ ನೋಡಿ, ಕಲರ್ ಚೇಂಜ್ ಆಗಿದೆ. ಹಾಗೆಯೇ ನಿಮಗೆ ನೀರು ತೆಗೆದಾಗ ಲೋಳೆ ಲೋಳೆ ಥರ ಫೀಲ್ ಆಗಬೇಕು. ಸೊ ಜಾಸ್ತಿ ನೀರು ಹಾಕ್ಕೊಂಡ್ಬೇಡಿ. ಜಾಸ್ತಿ ನೀರು ಹಾಕ್ಕೊಂಡು ನೀವು ಬೆಂಡೆಕಾಯಿ ಏನಾದ್ರು ಕಮ್ಮಿ ಹಾಕ್ಕೊಂಡ್ರೆ ಈ ರೀತಿಯಾಗಿ ಲೋಳೆ ಲೋಳೆ ಬರಲ್ಲ. ಸೊ ಒಂದು ಒಂದೂವರೆ ಲೋಟಕ್ಕೆ ಒಂದು ಹತ್ತರಿಂದ ಹನ್ನೆರಡು ಬೆಂಡೆಕಾಯಿನ ಹಾಕ್ಕೊಳ್ಳಿ. ಸೊ ಅದು ಕರೆಕ್ಟ್ ಕ್ವಾಂಟಿಟಿ ಅಂತ ಹೇಳ್ಬೋದು. ಸ್ವಲ್ಪ ಜಾಸ್ತಿ ಆಗೋದಾದರೆ ಕಮ್ಮಿ ಹಾಕ್ಕೊಳ್ಳಿ, ನೀರನ್ನ ನೀವು ನೋಡಿ ಹಾಕ್ಕೊಳ್ಳಿ. ಇವಾಗ ನಾನು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಆಫ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಸೊ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಬಿಸಿ ಇದ್ದಾಗ ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ಹಾಕ್ಕೊಳ್ಬೇಡಿ. ತಣ್ಣಗಾದಮೇಲೆ ಆ ನೀರು ಮತ್ತು ಬೆಂಡೆಕಾಯಿ ಎರಡು ಏನಿದೆ ಅದನ್ನು ನೀವು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಇವಾಗ ನೀವು ಕೇಳ್ಬೋದು, ಬರೀ ಅದು ಬೆಂಡೆಕಾಯಿ ರಸ ಮಾತ್ರ ಅಪ್ಲೈ ಮಾಡ್ಕೋಬೋದಲ್ಲ ಅಂತ. ಆ ರೀತಿಯೂ ನೀವು ಅಪ್ಲೈ ಮಾಡ್ಕೋಬೋದು. ಆದರೆ ಬೆಂಡೆಕಾಯಿನೂ ಸೇರಿಸಿ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಪೌಷ್ಟಿಕಾಂಶಗಳು ಅಥವಾ ಜಾಸ್ತಿ ನಿಮ್ಮ ಕೂದಲಿಗೆ ಬೇಕಾಗಿರುವಂತಹ ಕ್ಯಾಲ್ಶಿಯಂ ಆಗಿರ್ಬೋದು ಪ್ರತಿಯೊಂದೂ ನಿಮಗೆ ಸಿಕ್ಕುತ್ತೆ. ಸೊ ಬೆಂಡೆಕಾಯಿ ಎಸೆಯೋದ್ರಿಂದ ನಿಮಗೆ ಅಷ್ಟೇ ನಿಮ್ಗೆ ಯೂಸ್ ಇಲ್ಲ. ಸೊ ನಿಮ್ಗೆ ಹೇರ್ ಗ್ರೋತ್ ಎಲ್ಲ ಆಗಬೇಕು, ನಿಮ್ಮ ಕೂದಲಿಗೆ ಬೇಕಾಗುವಂಥ ಕ್ಯಾಲ್ಶಿಯಂ ಹಾಗೆಯೇ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದು ತುಂಬಾ ಒಳ್ಳೆಯದು. ಇವಾಗ ನಾನು ಇದೇನು ರುಬ್ಕೊಂಡು ಬಂದಿದ್ದೆ ಅಲ್ಲ, ಅದನ್ನು ನಾನು ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಕಾಟನ್ ಬಟ್ಟೆ ಹಾಕ್ಕೊಂಡು ಅದನ್ನು ನಾನು ಹಿಂಡ್ಕೊಳ್ತಾ ಇದ್ದೀನಿ. ಸೊ ನೀವು ಹಿಂಡ್ಕೊಳ್ಳೋದಾದರೆ ಹಿಂಡ್ಕೊಳ್ಳಿ, ಹಿಂಡ್ಕೊಂಡಿಲ್ಲ ಅಂದರೆ ಹಾಗೆ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಡೈರೆಕ್ಟಾಗಿ ನೀವು ಅಪ್ಲೈ ಮಾಡಿದರೆ ಈ ಬೆಂಡೆಕಾಯಿ ಕ್ಲೀನಾಗಿ ರುಬ್ಬಿ ರುಬ್ ರುಬ್ಕೊಳ್ಳೋಕ್ಕಾಗಲ್ಲ. ಸೊ ಅದೇನಾಗುತ್ತೆ, ನಾವು ಕೂದಲಿಗೆ ಡೈರೆಕ್ಟಾಗಿ ಅಪ್ಲೈ ಮಾಡೋದ್ರಿಂದ ತಲೆ ಕೂದಲಲ್ಲಿ ಹಾಗಾಗೇ ಇರುತ್ತೆ. ಸೊ ನೀವು ಆ ರೀತಿ ಮಾಡ್ಕೊಳ್ತೀನಿ ಅಂದರೆ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ನನಗೆ ಅದು ಬೆಂಡೆಕಾಯಿ ಅಂಟಿರೋದ್ರಿಂದ ಜಾಸ್ತಿ ಹಂಗೆ ತಲೆಯಲ್ಲಿ ಕೂತ್ಕೊಂಡ್ರೆ ಅದು ಹೋಗಲ್ಲ ಅಂತ ಹೇಳಿ ನಾನು ಒಂದು ಕಾಟನ್ ಬಟ್ಟೆ ತೊಗೊಂಡು ಅದನ್ನು ಕ್ಲೀನಾಗಿ ಹಿಂಡ್ಕೊಳ್ತಾ ಇದ್ದೀನಿ. ಸೊ ನೀವು ತೆಳುಗಿರೋ ಕಾಟನ್ ಬಟ್ಟೆನ ತೊಗೊಳ್ಳಿ, ತುಂಬಾ ಬೇಗ ಚೆನ್ನಾಗಿ ಹಿಂಡ್ಬೋದು. ನಾನೊಂದು ಸ್ವಲ್ಪ ದಪ್ಪ ಇರೋ ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನು ಕ್ಲೀನಾಗಿ ಹಿಂಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸ್ಮೂತಾಗಿ ಸಾಫ್ಟಾಗಿ ಆ್ಯಂಡ್ ನಿಮ್ಮ ಕೂದಲು ನೀವು ಅಂದ್ಕೊಂಡೇ ಇರಲ್ಲ ನೀವು Hair Straightening ಮಾಡಿಸಿದ್ದೀರಾ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ನಿಮ್ಮ ಕೂದಲು. ಒಂದು ಸರಿ ನೀವು ಇದನ್ನು ಟ್ರೈ ಮಾಡಿ. ನಾನು ಕೂಡ ಇದನ್ನು ಯೂಟ್ಯೂಬ್ ನೋಡಿಕೊಂಡೇ ಮಾಡ್ತಾಯಿದ್ದಿದ್ದು, ತುಂಬಾ ಚೆನ್ನಾಗಿ ಬಂತು. ಆದರೆ ಇದರಲ್ಲಿ ಕೆಲವೊಂದು ಅವ್ರು ಆ್ಯಡ್ ಮಾಡಿದರು, ಕೆಲವೊಂದು ಆ್ಯಡ್ ಮಾಡಿರಲಿಲ್ಲ. ನನಗೆ ನನ್ನ ಕೂದಲಿಗೆ ಏನೇನು ಒಳ್ಳೆಯದು ಅಥವಾ ನನ್ನ ಕೂದಲಿಗೆ ಯಾವುದು ಹೇರ್ ಗ್ರೋತಿಗಾಗಿರ್ಬೋದು ಅಥವಾ ಸಿಲ್ಕ್ ಆ್ಯಂಡ್ ಸ್ಮೂತಿಗೆ ಯಾವುದು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ನಾನು ಪರ್ಸ್ನಲಾಗಿ ಆ್ಯಡ್ ಮಾಡಿಕೊಂಡು ಮಾಡ್ತಾಯಿರೋದು. ಸೊ ನನಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ಇವಾಗ ನಾನು ಒಂದು ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಟ್ಟೆಯಲ್ಲಿರುವಂತಹ ಬಿಳಿ ಭಾಗನ ಮಾತ್ರ ಆ್ಯಡ್ ಮಾಡಬೇಕು. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಮೊಟ್ಟೆ ಯೂಸ್ ಮಾಡಿದ್ರೆ ಕೂದಲು ಸ್ಮೆಲ್ ಬರುತ್ತೆ ಅಥವಾ ಅದೊಂಥರ ಸ್ಮೆಲ್ ಇರುತ್ತೆ ಅಂತೇಳಿ. ಸೊ ಯಾವುದೇ ಕಾರಣಕ್ಕೂ ಎಲ್ಲೋ ಭಾಗನ ನೀವು ಅಪ್ಲೈ ಮಾಡಬಾರ್ದು. ಬಿಳಿ ಭಾಗನ ಅಪ್ಲೈ ಮಾಡಿದರೆ ಅಥವಾ ಆ್ಯಡ್ ಮಾಡಿಕೊಂಡ್ರೆ ಯಾವುದಾದ್ರೂ ಹೇರ್ ಮಾಸ್ಕಿಗೆ ನಿಮಗೆ ಯಾವುದೇ ರೀತಿಯಾದಂಥ ಕೂದಲು ಸ್ಮೆಲ್ ಬರಲ್ಲ. ತುಂಬಾ ಒಳ್ಳೆಯದು ನಿಮ್ಮ ಕೂದಲಿಗೆ. ನಿಮ್ಮ ಕೂದಲು ಹೇರ್ ಗ್ರೋತ್ ಆಗೋಕ್ಕೂ ಹಾಗೆಯೇ ಈಗಿರೋ ಸೀಸನಲ್ಲಿ, ಅಂದರೆ ಈಗ ಜಾಸ್ತಿ ಬಿಸಿಲಿರೋದ್ರಿಂದ ನೀವು ಕ್ಲೀನಾಗಿ ಕೂದಲಿಗೆ ಎಣ್ಣೆನ ಅಪ್ಲೈ ಮಾಡಲ್ಲ ಅಂದರೆ ಈ ರೀತಿ ಹೇರ್ ಮಾಸ್ಕನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ಅದಕ್ಕೆ ನಾನು ಸ್ವಲ್ಪ ಹರಳೆಣ್ಣೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಮೊಟ್ಟೆ ಯೂಸ್ ಮಾಡಲ್ಲ ಅನ್ನೋರು ಮೊಸರನ್ನ ಯೂಸ್ ಮಾಡ್ಬೋದು. ಸೊ ಮೊಸರು ಯೂಸ್ ಮಾಡೋರು ಮೊಸರು ಯೂಸ್ ಮಾಡಿ, ಹರಳೆಣ್ಣೆ ಯೂಸ್ ಮಾಡಲ್ಲ ಅನ್ನೋರು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ಸೊ ಇಲ್ಲಿ ನಾನೊಂದು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನಾನು ನನ್ನ ತಲೆ ಕೂದಲಿಗೆ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಸೊ ಹೇರ್ ಮಾಸ್ಕ್ ಮಾಡೋದಕ್ಕೆ ಹರಳೆಣ್ಣೆನ ಯೂಸ್ ಮಾಡಿದ್ದೀನಿ. ಹರಳೆಣ್ಣೆ ಜಾಸ್ತಿ ಯೂಸ್ ಮಾಡಬೇಡಿ, ಸೊ ಅದು ಅಂಟಂಟು ಜಾಸ್ತಿ ಆಗೋಗ್ಬಿಡುತ್ತೆ. ಆದಷ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಳ್ಳಿ. ಹರಳೆಣ್ಣೆ ಯೂಸ್ ಮಾಡೋದಾದ್ರೂ ಒನ್ ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಿ, ಅದು ಹೇರ್ ಗ್ರೋತಿಗೆ ತುಂಬಾ ಒಳ್ಳೆಯದು. ಸೊ ನೀವು ಹರಳೆಣ್ಣೆನ ಕೊಬ್ಬರೆಣ್ಣೆ ಮತ್ತು ಹರಳೆಣ್ಣೆ ಕ್ವಾಂಟಿಟಿ ತೊಗೊಂಡು ನೀವು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಹೇರ್ ಗ್ರೋತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಕೊಬ್ಬರೆಣ್ಣೆ ಕ್ವಾಂಟಿಟಿ ಜಾಸ್ತಿ, ಹರಳೆಣ್ಣೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ. ಈ ರೀತಿ ನೀವು ಮಾಡಿಕೊಂಡು ಹೇರ್ ಮಾಸ್ಕ್ ಮಾಡ್ಕೋಬೋದು. ಸೊ ಇವಾಗ ನಾನು ಬೆಂಡೆಕಾಯ್ದು ಅದೇನು ರಸ ತೆಗೆದೆ ಅದನ್ನು, ಆಮೇಲೆ ಮೊಟ್ಟೆಯ ಬಿಳಿ ಭಾಗ, ಹಾಗೆಯೇ ಹರಳೆಣ್ಣೆ, ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೇರ್ ಮಾಸ್ಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನನ್ನ ಕೂದಲಿಗೆ ನಾನು ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಅಪ್ಲೈ ಮಾಡೋಕ್ಕೂ ಮುಂಚೆ ನಿಮ್ಮ ಕೂದಲಲ್ಲಿ ಯಾವುದೇ ರೀತಿಯಾದಂತಹ ಸಿಕ್ಕಿರಬಾರ್ದು, ಅದು ತುಂಬಾ ಇಂಪಾರ್ಟೆಂಟ್. ನೀವು ಸಿಕ್ಕಿಟ್ಕೊಂಡು ಏನಾದರೂ ಯಾವುದಾದ್ರೂ ಹೇರ್ ಮಾಸ್ಕ್ ಆಗಲಿ ಅಥವಾ ನಾರ್ಮಲ್ ಎಣ್ಣೆ ಆಗಲಿ ನೀವು ಅಪ್ಲೈ ಮಾಡಿದರೆ ನೀವು ಸ್ನಾನ ಮಾಡಿ ಆದಮೇಲೆ ನಿಮ್ಮ ಕೂದಲು ತುಂಬಾ ಉದುರುತ್ತೆ. ಸೊ ಯಾವುದೇ ಕಾರಣಕ್ಕೂ ಎಣ್ಣೆ ಎಣ್ಣೆನ ನೀವು ತಲೆಗೆ ಹಚ್ಕೊಳ್ಬೇಕಾದ್ರೂ ಹಚ್ಕೋಬೇಕಾದ್ರೂ ನೀವು ಸ್ನಾನ ಮಾಡ್ಕೋಬೇಕಾದ್ರೂ ದಯವಿಟ್ಟು ನಿಮ್ಮ ತಲೆಯಲ್ಲಿರುವಂತಹ ಕೂದಲಿನ ಸಿಕ್ಕನ್ನು ತೆಗೆದು ನೀವು ಮಾಡ್ಕೊಳ್ಳಿ. ಅದು ತುಂಬಾ ಇಂಪಾರ್ಟೆಂಟ್. ಅದರಿಂದನೂ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ನೀವು ಚಿಕ್ಕ ಚಿಕ್ಕ ವಿಷಯಗಳಲ್ಲೇ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿರಬೇಕು. ಸೊ ಮೇಜರು ಯಾವುದೇದು ಸೀರಮ್ಸ್ ಎಲ್ಲ ಯೂಸ್ ಮಾಡ್ತಾ ಇರ್ತೀರಾ, ಆದರೂ ಹೇರ್ ಫಾಲ್ ಆಗ್ತಾಯಿದೆ ಅಂತ ಹೇಳಿದರೆ ನೀವಿಂಥ ಚಿಕ್ಕ ವಿಷಯಗಳನ್ನೆಲ್ಲ ತುಂಬ ನೆನಪಲ್ಲಿ ಇಟ್ಕೊಳ್ಳಿ. ಅದಂತೂ ತುಂಬಾ ಒಳ್ಳೆಯದು, ಕೂದಲು ಉದುರೋದು ತುಂಬಾ ಕಮ್ಮಿ ಆಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಕೂದಲಿಗೆ ಬೇಕಾಗಿರುವಂತಹ ಪೌಷ್ಟಿಕಾಂಶ ಆಗಿರ್ಬೋದು, ನಿಮ್ಮ ಕೂದಲಿಗೆ Hair Straightening, ಈಗ ಪಾರ್ಲರಲ್ಲೆಲ್ಲ ಹೋಗಿ ನೀವು Hair Straightening ಎಲ್ಲ ಮಾಡಿಸ್ತೀರಲ್ಲ, keratin treatment ಎಲ್ಲ ತೊಗೊಳ್ತೀರಲ್ಲ, ಸೊ ಅದೆಲ್ಲ ಕೆಮಿಕಲೆಲ್ಲ ಮಿಕ್ಸ್ ಮಾಡಿರ್ತಾರೆ. ಹೀಗೇ ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಥವಾ ಎಲ್ಲಾದರೂ ಔಟ್ಸೈಡ್ ಹೋಗಬೇಕು ಅಂತ ಹೇಳಿದರೆ ಮನೇಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಹೆಲ್ದಿ ಆಗಿರುತ್ತೆ, ಹಾಗೆಯೇ ನಿಮ್ಗೆ ಹೇರ್ ಫಾಲ್ ಆಗುವಂಥದ್ದು ಕಮ್ಮಿ ಆಗುತ್ತೆ, ನಿಮ್ಮ ಕೂದಲು ಚೆನ್ನಾಗೂ ಇರುತ್ತೆ. ಸೊ ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ನಿಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ನಾನಂತೂ ತುಂಬ ಪರ್ಸ್ನಲಾಗಿ ಇಷ್ಟಪಟ್ಟಿರುವಂತಹ ಹೇರ್ ಮಾಸ್ಕು ನನಗೆ ಹೇರ್ ಅಂತೂ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ನನ್ನ ಮಗನ ನಾಮಕರಣಕ್ಕೆ ರೆಡಿ ಆಗಿದ್ದೆ, ಅದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಆಫ್ಟರ್ ಹೇರ್ ವಾಶ್ ಆದಮೇಲೆ ಹೇಗಾಗಿದೆ ಅಂತ ಹೇಳಿ ತೋರ್ಸೋಕ್ಕೆ. ನಾನು ಡೈರೆಕ್ಟಾಗಿ ನನ್ನ ಮಗನಿಗೆ ನಾಮಕರಣಕ್ಕೆ ರೆಡಿ ಆಗಿದ್ನಲ್ಲ, ಅದು ಆವಾಗ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಟೈಮ್ ಇದ್ದಾಗ, ಅದನ್ನೇ ನಾನಿವಾಗ ಅಪ್ಡೇಟ್ ಮಾಡ್ತೀನಿ. ಈ ರೀತಿ ನೀವು ತಲೆ ಕೂದಲಿಗೆಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ಆದಮೇಲೆ ನನಗೆ ಇದು ತುಂಬ ಅಂಟಂಟಿರುತ್ತೆ, ಲೋಳೆ ಲೋಳೆ ಥರ ಇರುತ್ತೆ. ಸೊ ಹಾಗಾಗಿ ಮನೇಲಿ ಯಾರ್ದಾದ್ರೂ ಹೆಲ್ಪ್ ತಗೊಂಡು ಅಪ್ಲೈ ಮಾಡ್ಕೊಳ್ಳಿ. ಒಬ್ಬರೇ ಅಪ್ಲೈ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ನನ್ನ ಕೂದಲು ತುಂಬ ಉದ್ದ ಇರೋದ್ರಿಂದ ನಾನೊಬ್ಬಳಿಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬಾ ಕಷ್ಟ ಆಯಿತು. ಬಟ್ ಸ್ಟಿಲ್ ಏನು ಮಾಡೋದು, ನಮ್ಮ ಹೇರ್ನ ನಾವು ನೋಡ್ಕೋಬೇಕು ಅಂತ ಹೇಳಿದರೆ ಅಥವಾ ನಾವು ಕೇರ್ ಮಾಡಬೇಕು ಅಂತ ಹೇಳಿದರೆ ಅಪ್ಲೈ ಮಾಡ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ನನ್ನ ಕೂದಲಿಗೆ ನಾನೇ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಸೊ ಅವ್ರ ಹತ್ರ ಅಪ್ಲೈ ಮಾಡಿಸ್ಕೊಳ್ಳಿ. ಈ ರೀತಿ ಅಪ್ಲೈ ಮಾಡಿಕೊಂಡು ಒಂದು two hours at least one and half hour ಆದರೂ ಬಿಟ್ಟು ನಿಮ್ಮ ಹೇರ್ ವಾಶ್ ಮಾಡ್ಕೊಳ್ಳಿ. ಸೊ ನನಗೂ ಅಷ್ಟೇ ಮನೇಲಿ ಕೆಲಸ ಇತ್ತು, ಆ ಕೆಲಸ ಎಲ್ಲ ಪಕ್ಕಕ್ಕಿಟ್ಟು ಫಸ್ಟು ಹೇರ್ ಮಾಸ್ಕ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಆಮೇಲೆ ನಾನು ಕೆಲಸಗಳನ್ನ ಮಾಡ್ಕೊಳ್ತೀನಿ. ಸೊ ಆ ಟೈಮಲ್ಲಿ ನನ್ನ ಹೇರ್ ಕೂಡ ಡ್ರೈ ಆಗಿರುತ್ತೆ, ಹೋಗಿ ಸ್ನಾನ ಮಾಡ್ಕೊಳ್ತೀನಿ. ಸೊ ನಾನು ಮಾಡಿರೋ ವೀಡಿಯೋದಲ್ಲಿ ನಿಮಗೆ ಯಾವುದಾದ್ರೂ ಡೌಟ್ ಇದ್ದರೆ ಅಥವಾ ನಾನು ನನ್ನ ನನ್ನ ಕಲ್ಪನೆಯಲ್ಲಿ ನಾನೊಂದು ಇದರಲ್ಲಿ ವೀಡಿಯೋ ಮಾಡಿರ್ತೀನಿ. ಸೊ ನಿಮಗೆ ಯಾವುದಾದ್ರೂ ಪಾರ್ಟಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅಥವಾ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ, ಅರ್ಥ ಆಗಿಲ್ಲ ಅನ್ನೋರು ನಾನು ಅದಕ್ಕೆ ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಆಫ್ಟರ್ ಹೇರ್ ವಾಶ್ ನನ್ನ ಹೇರ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ. ತಲೆ ತುಂಬ ಹಚ್ಕೊಂಡಿದ್ದೀನಿ. ಸ್ಕಾಲ್ಪಿಗಂತೂ ತುಂಬಾ ಇಂಪಾರ್ಟೆಂಟು, ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಟೂ ಅವರ್ಸ್ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬನ್ನಿ, ಟೂ ಅವರ್ಸ್ ಆದಮೇಲೆ ಸಿಗ್ತೀನಿ.
ಹೇರ್ ವಾಶ್ ನನ್ನ ಹೇರ್ ಹೇಗಾಗಿದೆ ಅಂತ ನೋಡಿ. ಸೊ ಫಂಕ್ಷನ್ ಇರೋದ್ರಿಂದ ನಾನು ಕ್ಲೀನಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಜಸ್ಟ್ ಹಾಗೇ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. I hope ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you.
I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕಣ. ಬಾಯ್.